ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸಂತೆ, ಕಿರಾಣಿ ಸಂತೆ ನಿನ್ನೆ ಬರೆದಿದ್ದೆ. ಈಗ ತೊಗೊಂಬಂದಿದ್ದಾರೆ ಅಂಗಡಿಯವರು. ಇವತ್ತು ಅವನ್ನೆಲ್ಲ ಡಬ್ಬಿಗೆ ಹಾಕಿ ಇಡಬೇಕಂತ ಡಬ್ಬಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಪ್ಲೇಸ್ ಎಲ್ಲ ಪೇಪರ್ ಹಾಕಿದೆಲ್ಲ. ಇಲ್ಲಿ ಸಾಬೂನು ಇಡಲಿಕ್ಕೆ ಪ್ಲೇಸ್ ಖಾಲಿ ಮಾಡ್ಕೊಂಡಿದ್ದೀನಿ. ಇಲ್ಲೇ ಇವೆಲ್ಲ ಇವು ನೀರು ಕುಡಿಯೋ ಗ್ಲಾಸ್, ಚಹಾ ಕಪ್ಪು, ಟೂತ್ಪೇಸ್ಟ್, ಊದಿನ ಕಡ್ಡಿ ಪಾಕೀಟ್ ಇವೆಲ್ಲ ಈ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನಾನು ಕ್ಯಾರಿಯರ್, ಇವು ಅಂಗಡಿಗೆ ಹೋಗಲಿಕ್ಕೆ ಕಾಯಿಪಲ್ಯ ಮಾರ್ಕೆಟ್ಗೆ ಹೋಗಿ ತರ್ಲಿಕ್ಕೆ ಬೇಕಾತಂತ ಇವು ಕ್ಯಾರಿಯರ್ ಎಲ್ಲ ಇಟ್ಕೊಂಡಿದ್ದೀನಿ. ಇದು ಎಣ್ಣೆ ಬಾಕ್ಸ್. ನೆಕ್ಸ್ಟ್ ಈ ಕೊಬ್ಬರಿನ ನಾನು ಮಳೆ ಮೇಲೆ ಬಿಸಿಲಲ್ಲಿ ಒಣಗಿಸಿ ಈ ಥರ ಚೀಲದಲ್ಲಿ ಇಟ್ಕೊಂಡಿದ್ದೀನಿ. ಇವೆಲ್ಲ ಹಿಟ್ಟಿನ ಡಬ್ಬಿ, ಗೋಧಿ ಹಿಟ್ಟಿನ ಡಬ್ಬಿ, ಜೋಳದ ಹಿಟ್ಟಿನ ಡಬ್ಬಿ. ಇದು ನುಚ್ಚಕ್ಕಿ ಇದೆ ಇದರಲ್ಲಿ. ಇದು ಸೋನಾ ಮಸೂರಿ ಅಕ್ಕಿ, ಕೆಳಗಡೆ ಚೀಲ ಇದೆ. ಇದರಲ್ಲಿ ಅವಲಕ್ಕಿ ಹಾಕಿದ್ದೀನಿ. ಅವಲಕ್ಕಿನ ಹಾಕಿದ್ದೀನಿ. ಇದರಲ್ಲಿ ಬೆಲ್ಲ, ಇದರಲ್ಲಿ ರವೆ. ಚೀಲನ ನಾನು ಹಾಗೆ ಇಟ್ಟಿರ್ತೀನಿ. ಇದರಲ್ಲಿ ಸಕ್ಕರೆ ಇವಾಗ ಹಾಕ್ಬೇಕು. ಸಕ್ಕರೆ ತೊಗೊಂಬಂದು ಹಾಕಿಲ್ಲ, ಹಾಕಬೇಕು. ನೆಕ್ಸ್ಟ್ ಇದರಲ್ಲಿ ನಾನು ಏನಂದರೆ ಜೋಳ ಇದ್ದು ಸ್ವಲ್ಪ ಹಸಿರು ಮಾಡಿಟ್ಟಿದ್ದೀನಿ. ಇದರಲ್ಲಿ ಖಾರ ಪುಡಿನ ಹಾಕಿಟ್ಕೊಂಡಿದ್ದೀನಿ. ಇದು ನಂದು ಸೇವಿಂಗ್ ಮನಿ. ಡೈಲಿ ಎಷ್ಟು ಅಮೌಂಟ್ ನನ್ನ ಹತ್ರ ಜಾಸ್ತಿ ಇರುತ್ತೆ ಅನಿಸುತ್ತೋ ಅದನ್ನೆಲ್ಲ ಇದರಲ್ಲಿ ಅಮೌಂಟ್ನ ಇದರಲ್ಲಿ ಡೈಲಿ 100 ರೂಪಾಯಿ ಹೀಗೆ ಹಾಕ್ತೀನಿ ನಾನು. ಇದ್ದಾಗ ಹಾಕ್ತೀನಿ, ಇರ್ಲಾರ್ದಾಗಿಲ್ಲ. ಇದು ಎಳ್ಳೆಣ್ಣೆ. ಇದು ಹನುಮಂತೇವ್ರ ಗುಡಿಗೆ ದೀಪ ಹಚ್ಚೋಕೆ ಒಯ್ತೀನಿ. ಇದು ಹರಳೆಣ್ಣೆ, ಇದು ಕುಸುಬೆ ಎಣ್ಣೆ. ಇದು ಕುಸುಬೆ ಎಣ್ಣೆ ಅಡುಗೆಗೆ ನಾವು ಉಪಯೋಗಿಸ್ತೀವಿ. ಹೌದು, ಅದು ನಳ ಹಂಗೆ ಐತೆ. ಈ ಥರ ಇದು ಕಡಲೆ ಇವೆಲ್ಲ ನಾನು ಈ ಬಾಸ್ಕೆಟಲ್ಲಿ ಹಾಕಿಟ್ಟಿದ್ದೀನಿ. ಗಾಳಿ ನೋಡುತ್ತೆ, ಕೆಡೋದಿಲ್ಲ ಅಂತ. ನೆಕ್ಸ್ಟ್ ಇಟ್ಟಿದ್ದೀನಿ. ಯಾಕಂದರೆ ಈ ಕೊಬ್ಬರಿನ ನಾವು ಗಾಣದ ಮಷಿನಲ್ಲಿ ಕೊಟ್ಟರೆ ಎಣ್ಣೆ ಅಂದರೆ ಇದ್ರ ಬದ್ಲು ಎಣ್ಣೆ ಕೊಡ್ತಾರೆ. ಅಡುಗೆ ಎಣ್ಣೆ ಆದರೂ ಕೊಡ್ತಾರೆ, ತಲೆಗೆ ಹಚ್ಚುವ ಕೊಬ್ಬರಿ ಎಣ್ಣೆ ಆದರೂ ಕೊಡ್ತಾರೆ, ಇಲ್ಲ ನಮ್ಗೆ ರೊಕ್ಕ ಬೇಕಂದ್ರೆ ರೊಕ್ಕ ಕೊಡ್ತಾರೆ. ಇವಾಗ ಇದರಲ್ಲಿ ಸೇರು ಖಾಲಿ ಇರಬಾರ್ದು ಅಂತಾರೆ. ಆ ಕೈನ ಇದರಲ್ಲಿ ಸ್ವಲ್ಪ ಗೋಧಿ ಚೀಲ, ಗೋಧಿ ಹಾಕಿ ಚೀಲ ಇಟ್ಟಿದ್ದೀನಿ. ಹಾಗೆ ಮೆಹಂದಿ ಚೀಲ ಇಟ್ಟಿದ್ದೀನಿ. ನಾನು ಅಡುಗೆಗೆ ಅಂತ ಎಕ್ಸಸ್ ಅದನ್ನು ಹಾಕಿ ತರಿಸ್ತೀನಿ.
ಬಟ್ಟೆ ವಾಶ್ ಮಾಡೋಕೆ ವೀಲ್ ಸಾಬೂನು ತರಿಸ್ತೀನಿ. ಮತ್ತು ಹಾರ್ಪಿಕ್ ಟಾಯ್ಲೆಟ್ ರೂಮಿಗೆ. ಇದು ಗುರೆಳ್ಳು ಪುಡಿ ಪ್ಯಾಕೆಟ್ನ ಇಟ್ಟಿದ್ದೀನಿ. ಇವು ಗುರೆಳ್ಳು ಪುಡಿ ಇವನ್ನ ನಾನು ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿ ಹೊಡೆದು ಪುಡಿ ಮಾಡಿ ಇಡ್ತೀನಿ ಪಲ್ಯಕ್ಕೆ ಹಾಕೋಕ್ಕೆ. ಮತ್ತು ಕಾಫಿ ಪುಡಿ ಪ್ಯಾಕೆಟ್ ಒಂದು ಹಾಕಿದ್ದೀನಿ ಡಬ್ಬಿಗೆ, ಇದೊಂದು ಇಟ್ಟಿದ್ದೀನಿ ಎಕ್ಸ್ಟ್ರಾ ಇರಲ್ಲ ಅಂತ. ಮತ್ತು ಇವೆಲ್ಲ ಓಡೋನಿಲ್ ಟಾಯ್ಲೆಟ್ ರೂಮಿಗೆ ಹಾಕೋವು. ಇವೆಲ್ಲ ಗಂಜಿ ಪೌಡ್ರ್, ರಿವೈವ್. ಇದು ಹಿಂಗೆ ಹೊಟ್ಟೆ ಸಾಪಿರುತ್ತಲ್ಲ ಅಡುಗೆಗೆ ಹಾಕೋಕ್ಕೆ. ಇವೆಲ್ಲ ಟೂತ್ ಪೇಸ್ಟ್ ಇಲ್ಲಿಟ್ಟಿದ್ದೀನಿ ನಾನು ಇದರಲ್ಲೆಲ್ಲ. ಊದಿನ ಕಡ್ಡಿ ಪಾಕೆಟ್ ಇವೆಲ್ಲ ಇಲ್ಲಿ ಒಂದು ಸೈಡ್ ಇಟ್ಟಿದ್ದೀನಿ. ಮತ್ತು ನಾನು ಇಲ್ಲೆಲ್ಲ ನನಗೆ ಅಡುಗೆಗೆ ಬೇಕಾಗುವ ಡೈಲಿ ಯೂಸ್ ಐಟಮ್ಸ್ ಇದರಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಮಜ್ಜಿಗೆ ಕಡಿಯೋದನ್ನು ಇದನ್ನು ಇಲ್ಲಿ ಕೈಗೆ ಸಿಗೋ ಹಾಗೆ ಎತ್ತಿಟ್ಕೊಂಡು ಚುರುಮುರಿ ಚೀಲ ಇಲ್ಲೇ ಇಟ್ಟಿದ್ದೀನಿ. ಬೇಕಾಗ್ತಿರುತ್ತೆ ಅಂತ ಇಟ್ಟಿದ್ದೀನಿ. ಬಿಟ್ಟರೆ ಅವು ಒಂಥರ ಬುರುಬುರು ಅಂತ ಕೀಡಿಗತೆ ಹುಳ ಆಗ್ತವೆ ಕರ್ರನು. ಇವು ಹೀಗೆ ಗಾಳಿಗಿಟ್ಟರೆ ಏನೂ ಆಗೋದಿಲ್ಲ ಇದು ಹುಳ ಗಿಳ. ಬೇಕಾದಷ್ಟು ನಾನು ಅಡುಗೆ ಮಾಡುವಾಗ ಅಲ್ಲಿ ಡಬ್ಬಿಗೆ ಹಾಕ್ಕೊಂಡಿರ್ತೀನಿ. ಡಬ್ಬಿಗೆ ತೆಗೆದು ಇಷ್ಟು ಉಳಿದಿದೆ, ಈಗ ಈ ಬುಟ್ಟಿಗೆ ಹಾಕಿದ್ದೀನಿ. ಮತ್ತು ನಾನು ರಿನ್ ಎಲ್ಲ ಎರಡು ಬರೆದಿದ್ದೀನಿ. ಮತ್ತು ಇದನ್ನು ಎರಡು ರಿನ್ ಎಲ್ಲ ಬರೆದಿದ್ದೀನಿ. ಇವನ್ನ ಅಲೋವೆರಾ ಸಾಬೂನು ಬರ್ದಿದ್ದೀನಿ ನಾನು. ನಮ್ಮ ಮನೆಯಲ್ಲಿ ಇದೇ ಯೂಸ್ ಮಾಡ್ತಾರೆ ನಾ ಮೈಗೆ ಹಚ್ಕೊಳ್ಳೋಕೆ ಅಲೋವೆರಾ ಸಾಬೂನು. ಎಕ್ಸೋ ಸಾಬೂನು, ಸಾಬೂನು ಪುಡಿ ಪ್ಯಾಕೆಟ್, ವೀಲ್ ಸಾಬೂನು ಪುಡಿ ಪ್ಯಾಕೆಟ್, ಬಾದಾಮ್ ಪೌಡ್ರ್ ಬೇಕಾಗುತ್ತೆ ಮಕ್ಕಳಿಗೆ ಹಾಲಲ್ಲಿ ಅಂತ ಬಾದಾಮ್ ಪೌಡ್ರ್ ಬರ್ದಿದ್ದೀನಿ. ಮತ್ತು ಪೇಪರ್ ಹಾಕಿ ಏನೇನು ಅಪ್ಪಿ ಡುಪ್ಟಿ ಇಲ್ಲಿ ಯಾಕೋ ಹೋಗೋದು. ಹೆಸರು ಕಾಳನ್ನ 1 kg ಅಷ್ಟೇ ಬರ್ದಿದ್ದೀನಿ. ಜಾಸ್ತಿ ಬರೆದ್ರೆ ಅವು ಕೀಡೆ ಆಗ್ತವೆ. ಮನೆಯಲ್ಲಿ ಇವೆ ಆಲ್ರೆಡಿ. ಮತ್ತು 1 kg ತೊಗರಿಬೇಳೆ ಬರೆದೆ. ಮತ್ತು ಉದ್ದಿನಬೇಳೆ, ರಂಗೋಲಿ ಪುಡಿ, ಕಾಟ್ವಾ ಗರಂ ಮಸಾಲ. ನಾ ಇದೇ ಮಸಾಲ ಪೌಡ್ರನ್ನ ಪಲ್ಯಕ್ಕೆ ಯೂಸ್ ಮಾಡ್ತೀನಿ. ಉಪ್ಪಿನಕಾಯಿ ಡಬ್ಬಿ ಪಿಕ್ಕು. ಮತ್ತು ಇದು ಸಾಂಬಾರು ಪೌಡ್ರ್ ಅಂದರೆ ನಾ ಇಡ್ಲಿ ಮಾಡಿದಾಗ ಮತ್ತು ಮಾಡಿದಾಗ ಈ ಸಾಂಬಾರು ಪೌಡ್ರನ್ನ ಹಾಕ್ತೀನಿ ನಾನು, ಮಸಾಲೆ ಪೌಡ್ರ್. ಇಡ್ಲಿ ರವೆ.
ಇವನ್ನ ಸಾಸನ್ನ ಬರೆದಿದ್ದೀನಿ, ಟೊಮ್ಯಾಟೊ ಸಾಸ್. ಇವು ಮಕ್ಕಳು ಕಿಸಾನ್ ಜಾಮ್ ಬ್ರೆಡ್ ಟೋಸ್ಟ್, ಬ್ರೆಡ್ ಅದೇನು ರೋಸ್ಟ್ ಅದು ಮಾಡಿರ್ತೀವಲ್ವ, ಇದ್ರೊಳಗೆ ಇಟ್ಟು, ಹಾಂ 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 ಇಲ್ಕಂಡು ಚಪಾತಿ ಒಳಗೆ ಮಕ್ಳು ಹಿಂಗೆ ರೋಲ್ ಮಾಡ್ಕೊಂಡು ತಿನ್ನೋದಕ್ಕೆ ಬರ್ದು. ಇದು ರೆಡ್ ಲೇಬಲ್ ಚಹಾ ಪುಡಿ. ಏಲಕ್ಕಿ ಪುಡಿ 50 ಗ್ರಾಮ್ ಬರೆದಿದ್ದೀನಿ. ಅಪ್ಪು ಬಿಡು. ನಾನು ಇಡ್ಲಿ ರವೆ 2 ಬರೆದಿದ್ದೀನಿ. ಮತ್ತು ಬೇಕಾದರೆ ಅಂಗಡಿ ಇಲ್ಲೇ ಇವೆ, ಸಿಗ್ತವೆಲ್ಲ. ಸುಮ್ಮನೆ ಜಾಸ್ತಿ ಬರೆಯೋದು ಯಾಕಂತ ಸ್ವಲ್ಪ ಸ್ವಲ್ಪ 50 ಗ್ರಾಮ್ ಎಳ್ಳು ಬರೆದಿದ್ದೀನಿ. ಹಳ್ಳುಪ್ಪಿನ ಪಾಕಿಟು, ಸಣ್ಣ ಉಪ್ಪಿನ ಪಾಕಿಟು. ಮತ್ತು ಸಕ್ಕರೆ ಅಂತೂ 10 ಕೆಜಿ ಬರೆದಿದ್ದೀನಿ. 10 ಕೆಜಿ ಅಂದ್ರೆ 1 ಲೀಟರ್ 10 ಕೆಜಿ ಸಕ್ಕರೆ ಬರೆದೀನಿ. 50 ಗ್ರಾಮ್ ಜೀರಿಗೆ ಇವೆ, ಇದ್ರೂ ಇರಲಿ ಅಂತ ಸ್ವಲ್ಪ ಸ್ವಲ್ಪ ಬರೆದಿದ್ದೀನಿ. ಈ ಸಕ್ಕರೆನ ಇದ್ರಾಗಂತೂ ಇರಲಿ, ಇದನ್ನ ಡಬ್ಬಿ ಒಳಗನೆ ಇಟ್ಬಿಡ್ತೀನಿ ನಾನು. ಬಿಡು. ಅದ್ರಲ್ಲಿ ಹಾಕ್ಬೇಡ. ಸರಿ, ನಾ ಸಕ್ಕರೆ ಚೀಲನ ಹಾಕ್ಬೇಕು ಈಗ ಅದ್ರಾಗ. ಬ್ಯಾಡ ತಡಿಯೋ ಯಪ್ಪ, ಸಕ್ಕರೆ ಚೀಲ ನಿನಗ ಬೇಕಲ್ಲ ಚಹಾ ಮಾಡ್ಲಿಕ್ಕೆ. ಹ್ಞೂ ಹಾಂ, ಕುಂತು ಕರೆಕ್ಟ್ 10 ಕೆಜಿ ಸಕ್ಕರೆ ಹಿಡಿತೈತೆ ನೋಡು. ಹಾಂ ಹಾಂ, 10 ಕೆಜಿ ಸಕ್ಕರೆ ಡಬ್ಬಿ ಕರೆಕ್ಟ್ ಹಿಡಿಯುತ್ತೆ. ಅದಾದ್ರೆ ಹಿಡಿಯಲ್ವ, ಅಲ್ಲಿ ಮಾಡಿ ನೋಡಗಿಡಮ್ಮ. ಹ್ಞೂ ಬಿಡಪ್ಪ, ಬಿಡು, ಅದನ್ನು ಒಳಗೆ ಒಯ್ದಿಡಮ್ಮ. ಹಾಂ ಹ್ಞೂ ಇಷ್ಟೆಲ್ಲ ಎಲ್ಲ ಹೊಂದಿಸ್ಬೇಕು ಅಲ್ಲಿ ಒಳಗೆ ಒಯ್ದು ಸ್ಟೋರ್ ರೂಮ್ಗೆ ಹೋಗಿ. ಇಲ್ಲಾಂದರೆ ನನ್ನ ಮಗ ಎಲ್ಲ ಹಲ್ಲಿಲೇ ಅವನ್ನ ಹರಿದು ಹರಿದು ಎಲ್ಲ ಚೆಲ್ಲಿ, ಅಲ್ಲಿ ಸ್ಟೋರ್ ರೂಮ್ದೊಳಗೆ ಇಟ್ರೆ ಅಲ್ಲಿ ಸ್ಟೂಲ್ ಇಟ್ಕೊಂಡು ಎಲ್ಲನೂ ಚೆಲ್ಲಿ ಕಿತ್ತು ಕೆಳಗೆಲ್ಲ ಬೀಳಿಸಿರ್ತಾನೆ, ನೀರು ಹಾಕಿಟ್ಟಿರ್ತಾನೆ ಎಲ್ಲದ್ರಾಗೂ. ಇವಾಗೆಲ್ಲ ಚೀಲದನು ನಾನು ರೊಟ್ಟಿನ ಬಾಕ್ಸ್ನಾನು ಸಾಮಾನನ್ನು ಈ ರೀತಿಯಾಗಿ ನನಗೆ ಹೇಗೆ ತೊಗೊಳ್ಳಿಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಇಟ್ಕೊಂಡಿದ್ದೀನಿ ನೋಡಿರಿ. ಇವು ಇಲ್ಲೇ ಅರ್ಬಿಗೆ ಹಚ್ಚೋ, ಬಟ್ಟೆಗೆ ಹಚ್ಚೋ, ಬಟ್ಟೆ ತೊಳೆಯೋ ಸಾಬೂನು ಇಟ್ಕೊಂಡಿದ್ದೀನಿ. ಇಲ್ಲೇ ಇವು ಭಾಂಡೆ ತೊಳೆಯೋ ಸಾಬೂನು ಇಟ್ಕೊಂಡಿದ್ದೀನಿ. ಇಲ್ಲೇ ಇವು ಮೈಗೆ ಹಚ್ಚೋ ಸಾಬೂನು ಇಟ್ಕೊಂಡಿದ್ದೀನಿ ಪತಂಜಲಿ. ಇವು ಸಾಬೂನು ಪುಡಿ ಪಾಕಿಟು, ಬಾದಾಮಿ ಪೌಡ್ರು, ಇಲ್ಲೇ ಕಾಟ್ವಾ ಮಸಾಲೆ ಪ್ಯಾಕೆಟು, ಇವೆಲ್ಲ ಸೋಡಾ ಪುಡಿ ಪಾಕಿಟ್, ಇವೆಲ್ಲ ಅರ್ಶಿಣ ಪುಡಿ, ಸೋಡಾ ಪುಡಿ ಪಾಕಿಟ್. ಇಲ್ಲೇ ನಾನು ಜಾಮ್ನ ಸಾಸ್ನ ಇಟ್ಕೊಂಡು ಎದುರಿಗೆ ಕಂಡ್ರೆ ಹುಡುಗ ನಮ್ಮ ಮಗ ಇದನ್ನು ಮಾಡಿಬಿಡ್ತಾನೆ, ತೊಗೊಂಡೆಲ್ಲ ಚೆಲ್ಲಾಡ್ತಾನೆ ಅಂತ ಹೇಳ್ತಿದ್ದೀನಿ. ಇಲ್ಲೆಲ್ಲ ಹಳ್ಳುಪ್ಪಿನ ಪಾಕಿಟು, ಇಡ್ಲಿ ರವೆ ಪಾಕಿಟ್ ಇಟ್ಟಿದ್ದೀನಿ. ಇಲ್ಲೇ ಈ ಥರ ಇಟ್ಕೊಂಡಿದ್ದೀನಿ. ಇಲ್ಲೇ ಹಿಂದೆ ತೊಗೊಳ್ಳಿಕ್ಕೆ ಬರುವ ಥರನೇ ಇಟ್ಟಿದ್ದೀನಿ, ರೆಡ್ ಲೇಬಲ್ ಇಟ್ಟಿದ್ದೀನಿ. ಹಾಗೆ ಇಲ್ಲೆಲ್ಲ ನಾನು ದೋಸೆ ಹಂಚು, ಪಡ್ಡಿನ ಹಂಚು, ಈ ಥರ ಇವೆಲ್ಲ ಬೇಕಾಗುವ ಚಿಪ್ಸ್, ಆಲೂ ಚಿಪ್ಸ್ ಹೆಚ್ಚಕ್ಕೆ ಬೇಕಾಗುವುದೆಲ್ಲ ಇಟ್ಟಿದ್ದೀನಿ. ಇವು ಪಂತಿ ಚಾಪೆ ಈ ಥರ ಸೈಡ್ಗೆ ಇಟ್ಟಿದ್ದೀನಿ. ಊಟ ಮಾಡುವಾಗ ಹಾಕ್ಕೊಂಡು ಕುಡಿದು ಮತ್ತು ನಂತರ ನೆಕ್ಸ್ಟ್ ಇಲ್ಲಿ ತೆಗೆದಿಡು. ಈ ಥರ ಇಟ್ಟಿದ್ದೀನಿ. ಈ ಥರ ನಮ್ಮ ಸ್ಟೋರ್ ರೂಮ್ ತುಂಬ ಚಿಕ್ಕದಾಗಿದೆ. ಇಲ್ಲಿ ಅಡುಗೆಗೆ ಏನೇನು ಬೇಕಾಗ್ತವೋ ಅವನ್ನ ನಾನು ಈ ಥರ ಇಲ್ಲಿ ಡಬ್ಬಿ ಒಳಗೆ ಹಾಕಿಟ್ಕೊಂಡಿದ್ದೀನಿ. ಹಳ್ಳುಪ್ಪು, ಸಣ್ಣುಪ್ಪು, ಮಸಾಲೆ, ಈ ಸಾಮಾನು, ಖಾರ ಪುಡಿ, ಬೆಲ್ಲ, ಶೇಂಗಾ, ಕಡ್ಲೆಬೇಳೆ, ಗುರೆಳ್ಳು ಪುಡಿ, ತೊಗರಿಬೇಳೆ, ಈ ಥರ ಎಲ್ಲ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಸಕ್ಕರೆ, ಚಹಾ ಪುಡಿ, ಈ ಥರ ಎಲ್ಲ ಮಸಾಲೆ ಒಳಗೆ ಈ ಥರ ಎಲ್ಲ ಹಾಕಿಟ್ಕೊಂಡಿದ್ದೀನಿ ನಾನು.